ಈ ವನದಲ್ಲಿ ಆ ಸೀತಾ ಮಾತೆಯರು ರಾಮ ಲಕ್ಷ್ಮಣರು ವಾಸ ಮಾಡಿದ ಹಾಗೆ ಸ್ಥಳ ಇದೆ. ಈ ಹಕ್ಕಿಯನ್ನು ಕೂಗುತ್ತಾ ಕೇಳಿದರೆ ಆ ಹಕ್ಕಿಯಂತೆ ನನಗೂ ಹಾಡಬೇಕೆನ್ಸುತ್ತದೆ. ಆದರೆ ತಂಗಾಳಿ ಮದುವೆಯ ಚಪ್ಪರದ ಹಂದರವಾಗಿದೆ, ನೀರಿನ ಜಲೆ ಹರಿಯುವ ಧಾರೆಯಾಗಿದೆ. ಓಹೋ, ಆ ಹಕ್ಕಿಗಳಂತೆ ಈ ನನ್ನ ಹೃದಯ ಹಾಡಿ ಕುಣಿಯಬೇಕೆನ್ಸುತ್ತದೆ. ಹಾಡಲೇ? ಉಲ್ಲಾಸದ ಹೂಮಳೆಯೇ ಜಿನುಗುತ್ತಿದೆ ಕಣ್ಣಲ್ಲಿ, ಸಂತೋಷದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯಲ್ಲಿ ಮುಸ್ಸಂಜೆಯಲ್ಲಿ ನನ್ನೆದೆಯ ನನ್ನವನೇ.
ಓಹೋ, ಶ್ರೀಮಂತರ ಗಿಳಿ ಜಿಂಕೆ ಮರಿಯಾಗಿ ಒಬ್ಬಂಟಿಯಾಗಿ ಹಾರಿ ಕುಣಿಯುತ್ತಿದೆಯಲ್ಲ, ಏನಿವಳ ರೂಪ, ಏನಿವಳ ಲಾವಣ್ಯ! ವ್ಯರ್ಥ ದೇವಲೋಕದ ಕನ್ಯರು ಕೆಳಗಿಳಿದು ಬಂದಂತಾಗಿದೆ.
ಯಾರದು?
ನಾನೇ ನಿಮ್ಮ ಫ್ಯಾಕ್ಟರಿಯ ಮಿಲ್ ಮ್ಯಾನೇಜರ್.
ಓಹೋ, ನೀವು ಇಲ್ಲಿವರೆಗೆ ಬಂದ ಕಾರಣ?
ಇಡೀ ನಿಮ್ಮ ಫ್ಯಾಕ್ಟರಿಯ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳೋದು ಅಲ್ಲದೆ ನಿಮ್ಮಣ್ಣನ ಬಲಗೈ ಬಂಟಾಗಿರುವ ವಿಷಪೂರಿತ ನಾಗೇಂದ್ರ
ಓಹೋ, ನೀವಾ ಇಲ್ಲಿವರೆಗೆ ಬಂದ ಕಾರಣ?
ಬಂದ ಕಾರಣ ಚಂದದ ಗೊಂಬೆಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಹೀರಲು ಬಂದಿರುವೆ.
ನಾಗೇಂದ್ರ, ನೀನಾಡುವ ಮಾತು ನನಗೊಂದು ಅರ್ಥವಾಗುತ್ತಿಲ್ಲ.
ಓ, ನೀನೇ ನಿನಗೆ ತಿಳಿಸಿ ಹೇಳಲು ನೀನೇನು ಹಸುಗುರ? ನೀನು ಧರೆಯ ತುಂಬಿದ ಹೆಣ್ಣ. ಬೆಳದಿಂಗಳಾಗಿರುವ ಈ ನನ್ನ ಮಂಚದಲ್ಲಿ ಚಂದ್ರನಂತೆ ಶೋಭಿಸಿ ಸೂರ್ಯನಂತೆ ಬಿಸಿ ಅಪ್ಪುಗೆಯನ್ನು ನೀಡಿ ಹಾಲು ಸಕ್ಕರೆಯಂತೆ ಕೂಡಿ ವಿಷಸರ್ಪ ಎಂಬ ಈ ನಾಗೇಂದ್ರನಿಗೆ ಸಂತೋಷ ನೀಡುವಾರೆ. ಸೌಂದರ್ಯ ಎಂಬುದು ಇದೇ ಹರಿಯ ವಯಸ್ಸಿನಲ್ಲಿ ಮಾತ್ರ ಇರುತ್ತದೆ.
ಅದನ್ನು ಕಳೆದುಕೊಳ್ಳಬೇಡ. ಸುಮ್ಮನೆ ಹಠ ಮಾಡದೆ ಈ ನಾಗೇಂದ್ರನನ್ನು ಪತಿಯೆಂದು ಸ್ವೀಕಾರ ಮಾಡು. ಇಲ್ಲದಿದ್ದರೆ ಹಕ್ಕಿಯಂತೆ ಹಾರಿ ಹೋಗುವುದು ನಿನ್ನ ಪ್ರಾಣ.
ಲೋ ಹುಚ್ಚು ನಾಗೇಂದ್ರ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ. ಅಷ್ಟೇ ಏಕೆ, ಶಿವನ ಮೂರನೇ ಕಣ್ಣು ಹೆಣ್ಣು. ನೋಡು, ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುವಿದ್ದು ಹೆಣ್ಣು ಕೂಡ ಎಂಬುದನ್ನು ಮರೆಯಬೇಡ ನೀನು. ಅಷ್ಟೇ ಅಲ್ಲ, ಪ್ರತಿಯೊಂದು ಜೀವದ ರಾಶಿಯಲ್ಲಿ ಕೂಡ ಹೆಣ್ಣು ತುಂಬಿಕೊಂಡಿರ್ತಾಳೆ. ಹಾಗೆಲ್ಲ ನಿನಗೇನು ಗೊತ್ತು?
ಸತಿ ಶಿರೋಮಣಿಯರ ತೊಟ್ಟಿಲಲ್ಲಿದ್ದ ಹಸುಗೂಸಿಗೆ ಗೊತ್ತು ತಾಯಿ ಎದೆ ಹಾಲು ಹೇಗಂತ. ಇಂಥ ಆಚಾರ ವಿಚಾರಗಳನ್ನು ಈ ಸಮಯದಲ್ಲಿ ತೆಗೆಯಬೇಡ. ಸುಮ್ಮನೆ ಹಠ ಮಾಡದೆ ಈ ನಾಗೇಂದ್ರನನ್ನು ಪತಿಯೆಂದು ಸ್ವೀಕಾರ ಮಾಡು. ಇಲ್ಲವಾದರೆ ನಿನ್ನ ಪ್ರಾಣ ಹಕ್ಕಿಯಂತೆ ಹಾರಿ ಹೋಗೋದು.
ಏಯ್, ಹಿಂದೆ ನನ್ನ ಪ್ರಾಣ ಈ ಭೂತಾಯಿ ಮಡಿಲಿಗೆ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಿನ್ನಂತ ಲಜ್ಜೆಗೆಟ್ಟ ಷಂಡನಿಂದ ತಾಳಿ ನಾನೇನು ಬೀದಿಯಲ್ಲಿ ನಿಂತ ಸೂಳೆ ಅಲ್ಲ. ಮರ್ಯ
ಮನುಷ್ಯನೆಂದಾದರೂ ಕರೆ, ರಾಕ್ಷಸನೆಂದಾದರೂ ಕರೆ, ನಿನ್ನನ್ನು ಇಷ್ಟೊತ್ತಿನವರೆಗೆ ಮಾತನಾಡಲಿಕ್ಕೆ ಬಿಟ್ಟಿದ್ದೆ ತಪ್ಪಾಯಿತು. ಸುಮ್ಮನೆ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಭಾಗ್ಯಶ್ರೀ. ಚಂದದ ಗೊಂಬೆಯಂತೆ ತುಂಬಿ ತುಳುಕು ಚಂದದ ಗೊಂಬೆಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಹೀರಲು ಬಂದಿರುವೆ. ಕಂಡದ್ದು ಕಾಗೆಯಾದರೂ ಕೂಗಿದ್ದು ಕೋಗಿಲೆಯಾಗಿರಲೇಬೇಕು. ನಿನ್ನಂತ ರಸ ತುಂಬಿದ ಹಣ್ಣನ್ನು ಕಚ್ಚಿ ತಿನ್ನದೆ ಬಿಡಲಾರ ಈ ನಾಗೇಂದ್ರ.
ಲೋ ರಣ ಹೇಳಿ ನಾಗೇಂದ್ರ, ನೋಡು, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ಈ ಸಮಾಜದ ಗರ್ತಿಯರು ನಿನ್ನನ್ನು ಮೆಟ್ಟಿನಿಂದ ಹೊಡೆಯುತ್ತಾರೆ.
ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಕೇಳು, ನಿನ್ನ ಗರತಿಯರ ಸಮಾಜವನ್ನು ತೊಳೆದು ಬಿಡುತ್ತೇನೆ. ಕಾಲೇಜಿಗೆ ಸೇರುತ್ತೇನೆಂದು ಹೇಳಿ ಬಸ್ ಪಾಸ್ ತೆಗೆಸಿಕೊಂಡು ಕಂಡವರಿಗೆ ಕಾಲೆತ್ತಿ ಕಾಮದಾಹ ತೀರಿಸಿಕೊಂಡು ಮತ್ತೊಂದು ಊರಿಗೆ ಹೋದವರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಈ ನಿನ್ನ ಸಮಾಜದಲ್ಲಿ ಎಂತೆಂಥವರು ಮರಿಮಾಚಿಕೊಳ್ತಿದ್ದಾರೆ ಗೊತ್ತಾ?
ಸಾಹುಕಾರರ ಮನೆಗೆ ಅಡಿಗೆ ಕೆಲಸಕ್ಕೆ ಹೋಗುತ್ತೇನೆಂದು ಹೇಳಿ ನಾಲ್ಕು ಗೋಡೆಗಳ ಮಧ್ಯೆ ಘಟನೆಯನ್ನು, ನಾಲ್ಕು ಗೋಡೆಗಳ ಮಧ್ಯೆ ನಡೆದ ಘಟನೆಯನ್ನು ನಾಲ್ಕು ಇಂಚು ಮೊಬೈಲ್ನಲ್ಲಿ ನೋಡಿ ಅದೇ ಸಾಹುಕಾರನ ಜೊತೆ ಸೆರಗು ಹಾಸಿ ಮಲಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೊರಗಡೆ ಕೆಲಸಕ್ಕೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಮನೆ ಹೊರಗಡೆ ಬಂದು ತನ್ನ ಮೊಬೈಲ್ ರಾಜಿಗೆ ಮಿಸ್ ಕಾಲ್ ಕೊಟ್ಟು ತಿಪ್ಪೆ ತಗ್ಗಿನಲ್ಲಿ ಬಿದ್ದು ಮೈ ಮನಸ್ಸು ಹೊಲಸು ಮಾಡಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಂಡನೆ ದೇವರೆಂದು ಪೂಜಿಸಿ ಮತ್ತೊಬ್ಬನ ಜೊತೆ ರತಿಕ್ರಿಯಾಡಿ ಕಾಮದಾಹ ತೀರಿಸಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಎಷ್ಟು ವರ್ಣಿಸಲೇ ಈ ನನ್ನ ಗೆಳತಿಯರ ಸಮಾಜವನ್ನು? ಸಾಕಾ ಇನ್ನು ಬೇಕಾ?
ಓಹೋ, ಸಮಾಜದ ಬಗ್ಗೆ ಇಷ್ಟೊಂದು ತಿಳಿದುಕೊಂಡಿರುವ ನೀನು, ಹಾಗಾದ್ರೆ ನಿನ್ನ ತಾಯಿ ಮತ್ತೊಬ್ಬರನ್ನ ಸೆರಗಾಸಿ ನಿನ್ನನ್ನು ಹೆತ್ತಿರಬಹುದು.
ಹುಚ್ಚು ಮನುಷ್ಯನೆಂದಾದರೂ ಕರೆ, ರಾಕ್ಷಸನೆಂದಾದರೂ ಕರೆ, ಇಷ್ಟೊತ್ತಿನವರೆಗೆ ನಿನ್ನನ್ನು ಮಾತನಾಡಲಿಕ್ಕೆ ಬಿಟ್ಟಿದ್ದೆ ತಪ್ಪಾಯ್ತು. ಬಾರೇ ಬಾ ನನ್ನ ಹೃದಯದ.
ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ ಕಾಪಾಡಿ. ಏ, ಕೈ ಬಿಡ.
ಏ ಕಾಮ ತುಂಬಿದ ಕೈ ಬಿಡಲೇ ಆ ಅಬಲೆ ಹೆಣ್ಣನ್ನು.
ಕೈ ಬಿಡಬೇಕಾ? ನನ್ನ ಚದುರಂಗದ ಆಟದಲ್ಲಿ ಭಾಗವಹಿಸಲು ಬಂದ ನೀನ್ಯಾರಲೇ ಬಚ್ಚ?
ಬಚ್ಚ ಅಲ್ಲಲೇ ಲುಚ್ಚ, ನಿನ್ನಂತ ಕಾಮ ತುಂಬಿದ ನರ ರಾಕ್ಷಸ ರಕ್ತ ಕರಳು ಹೀರಲು ಬಂದಿರುವ ನಾನೊಬ್ಬ ಸೂರ್ಯನ ಕಿರಣದಂತೆ ಹೊಳೆಯುವ ನಕ್ಷತ್ರ ಸಮರ್ಥ.
ಏ ಸಮರ್ಥ, ಸೂರ್ಯನ ಕಿರಣವಾದರೇನು, ಹುಣ್ಣಿಮೆ ಚಂದ್ರನಾದರೇನು, ನನ್ನ ದಾರಿಗೆ ಅಡ್ಡ ಬರಬೇಡ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗ.
ಲೇ ನರಗೆಟ್ಟ ನಾಮರ್ಥ, ಒಂದು ಅಬಲೆ ಹಣ್ಣನ್ನು ಅದು ದಾರಿಯಲ್ಲಿ ನಿನ್ನಂತವರ ಕೈಯಲ್ಲಿ ಕೊಟ್ಟು ಹೋಗಲು ನಾನೇನು ನಿನ್ನಂತೆ ಮತ್ತೊಬ್ಬರ ಮನೆ ಮುಂದೆ ಬಿಸಾಕಿದ ಎಂಜಲ ಕೂಳತಿಂದ ಬದುಕುವ ನಾಯಿ ಅಲ್ಲಲೇ ನಾಗ್ಯ. ವೀರ್ ಗಂಡದ ಹೆಮ್ಮೆಯ ಭಾರತಾಂಬೆಯ ಪುತ್ರ ಲೇ ನಾಗೇಂದ್ರ, ಒಳ್ಳೆಯ ಮಾತಿನಿಂದ ಈ ಹೆಣ್ಣನ್ನು ಕೈ ಬಿಟ್ಟು ಇಲ್ಲಿಂದ ಹೊರಟು ಹೋಗಿಬಿಡು. ಇರದಿದ್ದರೆ ಮಗನೇ ಹರಕೆಯ ಪೂರ್ಣದಂತೆ ಕಡಿದು ಬಿಡಬೇಕಾಗುತ್ತದೆ.
ಗಂಡದೆಯ
ಎಚ್ಚರ.
ಗಂಡದೆಯ ಭಾರತಾಂಬೆಯ ಪುತ್ರ, ಇದೇ ತುಂಬಿದ ಸಮಾಜದ ಮುಂದೆ ದ್ರೌಪದಿಯ ಸೆರಗು ಎಳೆಯುವಾಗ ಎಲ್ಲಿ ಹೋಗಿತ್ತೋ ನಿನ್ನ ಗಂಡದೆ? ಏ ಸಮರ್ಥ, ತೋಳದ ಬಾಯಿಗೆ ಆಹುತಿಯಾಗುವೆ ಲೇ ಕುರಿಮರಿಯೇ.
ಲೇ ನಾಗೇಂದ್ರ, ಇದು ಕುರಿ ಮರಿ ಅಲ್ಲ, ಸಿಂಹದ ಮರಿ.
ಸಿಂಹದ ಮರಿಯೇ? ಇಡೀ ಹನುಮಸಾಗರಕ್ಕೆ ಕೋಟೆಯಂತಿರುವ ಈ ನಾಗೇಂದ್ರನಿಗೆ ಬೆದರಿಕೆ ಅದೆಂದೆಂದಿಗೂ ಸಾಧ್ಯವಿಲ್ಲ. ಏ ಸಮರ್ಥ, ನನ್ನೊಂದಿಗೆ ವಾದಿಸಬೇಡ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗ.
ಲೇ ನಾಗೇಂದ್ರ ಮಗನೇ, ನಾನು ಹೊರಟು ಹೋಗಲು ಬಂದಿಲ್ಲ, ಕಂಕಣಬದ್ಧವಾಗಿ ಗರತಿಯರ ಮಾನ ಕಾಪಾಡಲು ಬಂದಿದ್ದೇನೆ.
ಭಾಗ್ಯಶ್ರೀ, ಇಂದೊಂದು ಸಮಯ ಕಳೆದರೆ ಏನಾಯಿತು, ಮತ್ತೊಂದು ಸಮಯದಲ್ಲಿ ನೋಡಿಕೊಳ್ಳುತ್ತೇನೆ. ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ ಇರುತ್ತದೆ, ಆದರೆ ಈ ನಾಗೇಂದ್ರನಿಗೆ ಇಡೀ ಮೈ ತುಂಬಾ ವಿಷ. ಮಗುವಿಗೆ ತಾಯಿಯದೇ ಹಾಲು ಸಿಹಿ ಎನಿಸಿರುವುದು, ಅದೇ ಹಾಲನ್ನು ವಿಷ ಮಾಡದಿದ್ದರೆ ನನ್ನ ಹೆಸರು ನರಗೆಟ್ಟ ನಾಗೇಂದ್ರನೇ ಅಲ್ಲ. कब तक छुपेगी कहरी आमों के पत्तों में, कब तक छुपेगी कहरी आमों के पत्तों में, किसी न किसी एक दिन आएगी इस दांतों के बाजारों में।
जा बे कुत्ते जा, मुझ ही लाख बुरा चाही तो क्या होता है, वही होता है जो मंजूरे खुदा होता है। ಲೇ, ನಿನ್ನಂತ ವಿಷಸರ್ಪವನ್ನು ಹದ್ದಾಗಿ ಹರಿದು ತಿನ್ನದಿದ್ದರೆ ನನ್ನ ಹೆಸರು ಸಮರ್ಥನೆ ಅಲ್ಲ.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಈ ನಿಮ್ಮ ಸಹಾಯಕ್ಕೆ ಏನು ಕೊಟ್ಟರೂ ಸಾಲದು. ಈ ನಿಮ್ಮ ಋಣವನ್ನು ನಾನು ಹೇಗೆ ತೀರಿಸಲಿ?
ಓಹೋ, ಶ್ರೀಮಂತರ ಮನೆಯ ಹೆಣ್ಣು ನಿಮ್ಮಂತವರ ಮೇಲೂ ಈ ರೀತಿ ನಡೆಯುತ್ತದೆ ಎಂದರೆ ಆಶ್ಚರ್ಯ ಪಡಲೇಬೇಕು. ಮೊದಲೇ ತಾವು ಓದಿದವರು, ಹಣವಿದ್ದವರು, ಹಣದಿಂದಲೇ ಸ್ವರ್ಗವನ್ನು ಕೂಡ ಧರೆಗಿಳಿಸುವವರು. ನಿಮ್ಮಂಥವರ ಮೇಲೆ ಈ ರೀತಿ ನಡೆಯುತ್ತದೆ ಎಂದರೆ ನಿಜಕ್ಕೂ ನಂಬಲೇಬೇಕು.
ಹೌದು, ನಂಬಲೇಬೇಕು. ನಂಬುವಂತ ಸಮಯ ಇದಾಗಿದೆ ನೋಡಿ. ಆದ್ರೆ ನನ್ನ ಈ ಬಡವರ ರಕ್ತದಲ್ಲಿ ಕೈ ತೊಳೆಯೋದು, ಪಂಜರದಲ್ಲಿ ನನ್ನನ್ನು ಜೋಪಾನ ಮಾಡಿದ್ದಾನೆ. ಆದ್ರೆ ಹೇಗಾದ್ರೂ ಮಾಡಿ ನಿಮ್ಮ ಒಳ್ಳೆಯ ಮನಸ್ಸಿನಿಂದ ಒಂದು ಹೆಣ್ಣಿನ ಜೀವನವನ್ನು ಉಳಿಸಿದ್ದೀರಾ ನೀವು.
ನೋಡಿ, ನೀವು ಒಂದು ಮಾತು ನಡೆಸಿಕೊಡ್ಬೇಕು, ದಯವಿಟ್ಟು ಇಲ್ಲ ಅಂತ ಹೇಳಬಾರ್ದು.
ಮಾತು ನಿಮ್ಮಂತವರ ಮಾತು ಕೇಳಿ ಹಾಲಿನಂತಿರುವ ನಮ್ಮ ಸಂಸಾರವನ್ನ ಮತ್ತಾವ ನರಕಕ್ಕೆ ದೂಡಬೇಕೆಂದು ಹೊಂಚ ಹಾಕಿರುವಿರಿ. ಯಾಕಂದರೆ ಹಣವಿದ್ದ ಶ್ರೀಮಂತರನ್ನು ಯಾವ ಹೊತ್ತಿನಲ್ಲಿ ನಂಬಬೇಕು, ಯಾವ ಹೊತ್ತಿನಲ್ಲಿ ಬಿಡಬೇಕು ಒಂದೂ ತಿಳಿಯುವುದಿಲ್ಲ.
ಹೌದು, ನೀವು ಹೇಳುವ ಮಾತೆಲ್ಲ ನಿಜವಿದೆ. ಆದರೆ ನೋಡಿ, ನಾನು ಹೇಗಾದ್ರೂ ಮಾಡಿ ಈ ನನ್ನ ಸೊಕ್ಕುತನವನ್ನು ಬಿಟ್ಟು ಅರಿತು ಒಳ್ಳೆಯ ಗುಣವನ್ನು ಸ್ವೀಕರಿಸಿ ನಿಮ್ಮ ಸತಿಯಾಗಿ ಬಾಳಬೇಕೆಂದು ಆಸೆಯಾಗಿದೆ ನನಗೆ.
ಹೆಣ್ಣಿಗೆ ನೂರೆಂಟು ಬಯಕೆ. ಕಂಡ ಕಂಡ ಹೆಣ್ಣುಗಳ ಬಯಕೆ ತೀರಿಸಲು ನಾನೇನು ಶ್ರೀಕೃಷ್ಣ ಪರಮಾತ್ಮನಲ್ಲ. ಹಾದಿ ಬೀದಿಯಲ್ಲಿ ಓಡಾಡುವವಳ ಅಂದ ನೋಡಿ ಹುಟ್ಟುವ ಪ್ರೀತಿ ಅವಳ ಚಂದ ಇರುವ ತನಕ, ಐಶ್ವರ್ಯ ನೋಡಿ ಹುಟ್ಟುವ ಪ್ರೀತಿ ಕಾಲಚಕ್ರ ಇರುವ ಮಠ, ಮನುಷ್ಯನ ಮನಸ್ಸಿನಲ್ಲಿ ಹುಟ್ಟುವ ಪ್ರೀತಿ ಆ ಮನುಷ್ಯ ಇರುವ ತನಕ. ಆದರೆ ನಮ್ಮ ಅಣ್ಣನ ಆಜ್ಞೆ ಇಲ್ಲದೆ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನನಗೆ ತುಂಬಾ ಕೆಲಸವಿದೆ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಸಮರ್ಥ, ನಿಲ್ಲಿ. ನೋಡಿ, ಇನ್ನೊಂದು ಮಾತು ಹೇಳುವೆ, ನಾನು ಮದುವೆಯಾಗುವುದಾದ್ರೆ ನಿಮ್ಮನ್ನೇ, ಇಲ್ಲದಿದ್ದರೆ ನಾನು ಈಗಲೇ ಸತ್ತು ಹೋಗುವೆ.
ಭಾಗ್ಯಶ್ರೀ, ನೀನು ಇಲ್ಲದ ವಿಚಾರವನ್ನು ಹೇಳಿ ನನ್ನ ತಲೆ ಕೆಡಿಸಬೇಡ. ನನಗೆ ಇನ್ನೂ ತುಂಬಾ ಕೆಲಸವಿದೆ, ನಾನಿನ್ನು ಬರು ಬರು
ನಿಲ್ಲಿ ಸಮರ್ಥ, ಹೋಗು ಸಮರ್ಥ, ಹೋಗು. ಈಗ ನೀನು ಹೋದ್ರೂ ನನಗೇನೂ ಆಗಿಲ್ಲ. ಆದ್ರೆ ಮುಂದೊಂದು ದಿನ ನೀ ನನ್ನ ಪತಿಯಾಗಿ ಸ್ವೀಕಾರ ನಾನು ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಭಾಗ್ಯಶ್ರೀನೇ ಅಲ್ಲ. ಸಮರ್ಥ, ಈ ನಿನ್ನ ಚಿತ್ತಾರವೇ ನನ್ನ ಕಣ್ಣು ಮುಂದೆ ಬಂದು ನಿಂತಂತಾಗಿದೆ. ನೀನಾಡಿದ ಮಾತನ್ನು ಕೇಳಿ ಈ ನಿನ್ನ ರೂಪ, ನಿನ್ನ ಯೌವನ ನೋಡ್ತಾ ಇದ್ರೆ ನಿನ್ನ ಜೊತೆ ಹಾಡಿ ಕುಣಿಯಬೇಕೆನ್ಸುತ್ತಿದೆ ನನ್ನ ಮನಸ್ಸು. I love you Samartha.
ಬಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಅಗೆವ ಮಾಯೆ, ಗಾಂಧಾರಿಯಲ್ತೆ ಕೈಮುಚ್ಚಿ ಹೊಂದನಸ ಅರಸು ಚಾಯೆ, ಮಂದಹಾಸ ಆಹಾನಲುಮೆಯ ಶ್ರಾವಣ ಮಾಸ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇರದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನಾಗಿದೆ.